ಸರಿ ಸರಿ. GK ಅವರೇ ಹಾಯ್ ಅಂತಿದ್ದಾರೆ ಜ್ಯೋತ್ಸ್ನಾ ಅವರು. ಹಾಯ್ GK ಅಂತ ಹೇಳ್ತಾರೆ. GK ಅವರೇ ಕನೆಕ್ಟ್ ಆಗಿ VR ಅವರೇ. ಸುಮಾ ಕುಕಿಂಗ್ ಚಾನಲ್ ಅವ್ರು ಬಂದರು. Hi sister, 10th like done. Thank you Suma, good morning. ಇದೇ ರೂಲ್ಸ್. ಹೌದೌದು, ಏನೇನೋ ರೂಲ್ಸ್ ಚೇಂಜ್ ಆಗ್ತಾ ಇರುತ್ತೆ. ಡ್ರೆಸ್ಸಿಂಗ್ ಯಾಕೆ, ಏನಾಯಿತು? GK connect with my ID ಅಂತ ಹೇಳ್ತಿದ್ದಾರೆ VR cooking channel ಅವರು. ಸುಮಾ ಸಪೋರ್ಟ್ ಮೆಸೇಜ್, 3 ಗಂಟೆಗೆ ನನ್ನ ಲೈವ್ ಇದೆ, ಪ್ಲೀಸ್ ನೀವು 4 ಗಂಟೆ 10 ನಿಮಿಷ ಇರುವಾಗ ಬನ್ನಿ. 4 ಗಂಟೆಗೆ 10 ನಿಮಿಷ. Okay okay. Hi Suma ಅಂತಿದ್ದಾರೆ. ಸುಮಾ ನೋಡಿ, VR ಅವರು ಮಾತಾಡಿಸ್ತಾ ಇದ್ದಾರೆ. ಪ್ಲೀಸ್ ಹೊಸಬ್ರು ಯಾರಾದರೂ ಇದ್ದರೆ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ರಿಟರ್ನ್ ಗಿಫ್ಟ್ ಕೊಡ್ತೀನಿ ಫ್ರೆಂಡ್ಸ್ ಅಂತಿದ್ದಾರೆ. ಹೌದೌದು, VR hi ಅಂತಿದ್ದಾರೆ. 3 ಗಂಟೆಗೆ ಸುಮಾ ಕುಕಿಂಗ್ ಚಾನಲ್ ಅವ್ರದ್ದು ಲೈವ್ ಇದೆ, ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ. VR ನಿಮ್ಮ ಮನೆಗೆ ಹೋಗಿ ಬಂದಿದ್ದೇನೆ ಅಂತಿದ್ದಾರೆ. ನೋಡಿ, ಭಟ್ರು ನಿಮ್ಮ ಮನೆಗೆ ಹೋಗಿ ಬಂದಿದ್ದಾರೆ. VR ಅವರೇ ಕನೆಕ್ಟ್ ಆಗಿದ್ದಾರೆ ಅವರು. ಭಟ್ರೆ ಎಂಥ ಡ್ರೆಸ್ಸಿಂಗ್ ಹೇಳಿ ಪ್ಲೀಸ್. ಹೊಸಬ್ರು ಯಾರಾದರೂ ಇದ್ದರೆ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ರಿಟರ್ನ್ ಗಿಫ್ಟ್ ಕೊಡ್ತೀನಿ. ಸುಮಾ ಅವ್ರಿಗೆ ಕನೆಕ್ಟ್ ಆಗಿದ್ದೀರಾ VR ಅವರೇ? ನೋಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಆಗಿಲ್ಲ ಅಂದರೆ. ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ 3 ಗಂಟೆಗೆ ಲೈವ್ ಇದೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ನಾನು ಕೂಡ ನಿಮ್ಮಲ್ಲಿಗೆ ಬಂದು ಸಪೋರ್ಟ್ ಮಾಡ್ತೀನಿ ಅಂತಿದ್ದಾರೆ. 3 ಗಂಟೆಗೆ ಬರ್ತೀನಿ, ಓಕೆನಾ? ಸಪೋರ್ಟ್ ಜ್ಯೋತ್ಸ್ನಾ ಗುಡ್ಡ ಅಂತಿದ್ದಾರೆ. ನಿಸರ್ಗ ಚಾನಲ್ ಅವರು ಆಯಿತಾ ಅಕ್ಕ, ಗುಡ್ ಮಾರ್ನಿಂಗ್, ಕಾಫಿ ಆಯಿತಾ? ಕಾಫಿ ಆಯಿತು ನಿಸರ್ಗ, ಕಾಫಿ ಆಯಿತು. ಸುಮಾ ಕುಕಿಂಗ್ ಚಾನಲ್, ಇಲ್ಲಿ ನಿಸರ್ಗ ಕುಕಿಂಗ್ ಚಾನಲ್ ಇದ್ದಾರಲ್ಲ, ಅವ್ರಿಗೆ ಕನೆಕ್ಟ್ ಆಗಿ ಅವ್ರು ನಿಮ್ಗೆ ಖಂಡಿತ ಇವಾಗಲೇ ಸ್ವಲ್ಪ ಹೊತ್ತಾದ್ಮೇಲೆ ರಿಟರ್ನ್ ಕೊಡ್ತಾರೆ. ಕಾಲು ಮುರಿದು ಫ್ರ್ಯಾಕ್ಚರ್ ಆಗಿದೆ. ಅಯ್ಯೋ, ಎಂತ ಮಾಡ್ಕೊಂಡ್ರಿ ನೀವು ದೇವ್ರೇ? ಅಯ್ಯೋ, ಎಂತಾಯಿತು ಭಟ್ರೆ? ಓಕೆ ಬಾಯ್ ಅಂತಿದ್ದಾರೆ VR cooking channel ಅವರು. ಸುಮಾ, ನಿಸರ್ಗ ಕುಕಿಂಗ್ ಚಾನಲ್ ಇದೆಯಲ್ಲ, ಅವ್ರಿಗೆ ಕನೆಕ್ಟ್ ಆಗು, ಖಂಡಿತ ನಿಂಗೆ ರಿಟರ್ನ್ ಇವಾಗಲೇ ಅವ್ರು ಸ್ವಲ್ಪ ಹೊತ್ತಾದ್ಮೇಲೆ ಕೊಡ್ತಾರೆ. ಹಬ್ಬ ಎಲ್ಲ ಆಯಿತಾ? ಹಬ್ಬ ಆಯಿತು ನಿಸರ್ಗ. ನನ್ನ ಬಿಟ್ಟು ಕೊಡದಾತನೇ ನನ್ನ ನಡೆಸುವಾತನೇ ನನ್ನ ಕಾಯಕ ತಾನೇ ನನ್ನ ಯಜಮಾನ. ಹೌದೌದು.
ಭಾಗ್ಯದ ಬೆಳೆಗಾರ ಸಪೋರ್ಟ್ ಮೆಸೇಜ್ ಆಗ್ತಾ ಇದ್ದಾರೆ. ಬಿ ಹ್ಯಾಪಿ ಅಂತಿದ್ದಾರೆ ಜ್ಯೋತ್ಸ್ನಾ. Thank you Jyotsna, ನಿಮಗೂ ಅಷ್ಟೇ. Suma support message, thank you. Support message Suma, thank you, thank you Suma, thank you Suma, thank you Suma. Suma, ನಿಂಗೆ ಗಿಫ್ಟ್ ಬೇಕು ಅಂದರೆ ಒಂದು ನಿನ್ನ ನಿಸರ್ಗ ಚಾನಲಿಗೆ ಕನೆಕ್ಟ್ ಆಗು, ಅವ್ರು ಖಂಡಿತ ಸ್ವಲ್ಪ ಹೊತ್ತಿಗೆ ರಿಟರ್ನ್ ಮಾಡ್ತಾರೆ, ಓಕೆನಾ? ಜೋಸ್ ಸಪೋರ್ಟ್ ಬಟರ್ ಪನ್ನೀರ್ ಅಂತಿದ್ದಾರೆ ಸುಮಾ, thank you. ಒಳ್ಳೆ ಶ್ಲೋಕಗಳು ಹಾಕ್ತಾ ಇದ್ದಾರೆ. ಜೋಶ್ ಬಾಂಗ್ಲಾದೇಶ್ ಅಂತಿದ್ದಾರೆ. ಯಾಕೆ ಜೋಸ್ನ ಬಾಂಗ್ಲಾದೇಶಿಗೆ ಹೋದ್ರಿ? ಸುಮಾ ಓಕೆ ಸಿಸ್ಟರ್ ಅಂತಿದ್ದಾರೆ. 11ನೇ ಲೈಕ್ ಡನ್ ಅಕ್ಕ ಅಂತಿದ್ದಾರೆ. Thank you Nisarga, thank you. ಅಯ್ಯಯ್ಯೋ ಜೋಶು, ಏನು ಬಾಂಗ್ಲಾದೇಶು ಅಫ್ಘಾನಿಸ್ತಾನ ಅಂತ ಹಿಡ್ಕೊಂಡಿದ್ದೀರಾ? Thank you, thank you. Nisarga cooking ಅವರೇ, ಕನೆಕ್ಟ್ ಆಗಿಲ್ಲ ಅಂದರೆ ಪ್ಲೀಸ್ ಕನೆಕ್ಟ್ ಆಗಿ. ನಿಸರ್ಗ ಕನೆಕ್ಟ್ ಆಗಲ್ಲ, ಯಾಕೆ ಗೊತ್ತಾ? ಅವರಿಗೆ ಲೈವಲ್ಲಿ ಬಂದು ಕೇಳಿ ಕೇಳಿ ಅವರಿಗೆ ಸಾಕಾಗಿದೆ, ಮತ್ತು ಅವರು ಕೊಡ್ತಾರೆ, ಅದರ ಲೆಸ್ ಆಗುತ್ತೆ. ಆದ್ದರಿಂದ ನೀವು ಕನೆಕ್ಟ್ ಆದರೆ ನಿಮಗೆ ಖಂಡಿತ ಅವರಿಂದ ರಿಟರ್ನ್ ಇರುತ್ತೆ, ಇಷ್ಟು ಹೇಳ್ತೀನಿ ಗ್ಯಾರಂಟಿ. ಆನ್ ಸಪೋರ್ಟ್ ಅಂತಿದ್ದಾರೆ ನಿಸರ್ಗ. ಸುಮಾ ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ 3 ಗಂಟೆಗೆ ಸುಮಾ ಅವ್ರದ್ದು 3 ಗಂಟೆಗೆ ಲೈವ್ ಇದೆ, ಸುಮಾ ಕುಕಿಂಗ್ ಚಾನಲ್ ಅವ್ರದ್ದು. ಫ್ರೆಂಡ್ಸ್ ಸಪೋರ್ಟ್ ಮಾಡಿ, thank you. Suma, ನೀನೇ ಹೋಗು ನಿಸರ್ಗ ಕುಕಿಂಗ್ ಚಾನಲಿಗೆ, ಖಂಡಿತ ನಿಂಗೆ ರಿಟರ್ನ್ ಬರುತ್ತೆ, ಹೇಳ್ತೀನಿ.